ಇವತ್ತು ನಾಡಿನೆಲ್ಲೆಡೆ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ. ಮುಂಜಾನೆಯಿಂದಲೇ ನಗರದ ಪ್ರಮುಖ ದೇವಾಲಯಗಳಲ್ಲಿ ಪೂಜೆ ಆರಾಧನೆಗಳು ನಡೀತಾ ಇವೆ. ಶಿವರಾತ್ರಿ ನಿಮಿತ್ತ ಬೆಳಗ್ಗೆಯಿಂದಲೇ ಉಪವಾಸವಿರುವಂತಹ ಭಕ್ತಾದಿಗಳು ದೇವಾಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸುವುದಕ್ಕೆ ಅಣಿಯಾಗಿದ್ದಾರೆ. ಸೊ ಗವಿಪುರಂನಲ್ಲಿ Gavi Gangadhareshwara ಹಾಗೆಯೇ ಮಲ್ಲೇಶ್ವರದ Kadu Malleshwara ದೇವಾಲಯಗಳಲ್ಲಿ ಮುಂಜಾನೆ ಮೂರು ಗಂಟೆಯಿಂದಲೇ ಪೂಜೆಗಳು ಆರಂಭ ಆಗಿದೆ. ಬೆಳಗ್ಗೆ ಐದು ಮೂವತ್ತರಿಂದ ಆಗಲಿಂದಲೇ ಭಕ್ತರು ದರ್ಶನಕ್ಕೆ ಬರ್ತಾ ಇದ್ದಾರೆ. ಸೊ ದೇವಸ್ಥಾನದ ಸುತ್ತಲೂ ಕೂಡ ಬ್ಯಾರಿಕೇಡನ್ನು ಹಾಕಿ ಯಾವುದೇ ಗೊಂದಲ ಆಗದ ಹಾಗೆ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಸೊ ನಾಡಿನೆಲ್ಲೆಡೆ ಇವತ್ತು ಶಿವರಾತ್ರಿಯ ಸಂಭ್ರಮವನ್ನು ನಾವು ನೋಡ್ತಾ ಇದ್ದೀವಿ. ಸೊ ಭಕ್ತರು ಕೂಡ ಇವತ್ತು ಬೆಳಗ್ಗೆನೆ ಆಗಮಿಸಿದ್ದಾರೆ. ಜೊತೆಗೆ ಇವತ್ತು ಜಾಗರಣೆ ಮಾಡುವಂಥವರ ಸಂಖ್ಯೆ ಕೂಡ ಹೆಚ್ಚಿರುತ್ತೆ. ಸೊ ಶಿವರಾತ್ರಿ ಸಡಗರ ಈಗ ಕಂಡು ಬರ್ತಾ ಇದೆ. ಇದೀಗ ಕಾಡು ಮಲ್ಲೇಶ್ವರದಿಂದ ನಮ್ಮ ಪ್ರತಿನಿಧಿ ಪೂರ್ಣಿಮಾ ಹಾಗೇನೆ Gavi Gangadhareshwara ದೇಗುಲದಿಂದ ಶುಭಶ್ರೀ ಜಯನ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ಮೊದಲು ಪೂರ್ಣಿಮಾ ಬಳಿ ಹೋಗೋದಾದ್ರೆ, ಪೂರ್ಣಿಮಾ, ಹೇಗಿದೆ Kadu Malleshwara ದೇವಸ್ಥಾನದಲ್ಲಿ ಪೂಜೆ? ಎಷ್ಟು ಗಂಟೆಯಿಂದ ಶುರುವಾಯಿತು? ಭಕ್ತರು ಎಷ್ಟು ಸಂಖ್ಯೆಯಲ್ಲಿ ಬರ್ತಿದ್ದಾರೆ ಅಂತ ಪೂರ್ಣಿಮಾ?
ಹೌದು ಅವಿನಾಶ್, ಶಿವರಾತ್ರಿ ಹಬ್ಬ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ವಿಶೇಷ. ಈ ಒಂದು ಹಬ್ಬವನ್ನ ಸಿಲಿಕಾನ್ ಸಿಟಿಯಲ್ಲಿ ತುಂಬಾ ಸಡಗರ ಸಂಭ್ರಮದಿಂದ ಪ್ರತಿ ವರ್ಷವೂ ಕೂಡ ಬರಮಾಡ್ಕೊಳ್ತಾರೆ. ಸೊ ಈ ವರ್ಷವೂ ಕೂಡ ತುಂಬಾ ಅದ್ದೂರಿಯಾಗಿ ಶಿವರಾತ್ರಿ ಹಬ್ಬವನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ನಗರದ ದೇವಸ್ಥಾನಗಳಲ್ಲೂ ಕೂಡ ಈಗಾಗಲೇ ವಿಶೇಷ ಪೂಜೆಗಳು ಕೂಡ ಈಗಾಗಲೇ ಆರಂಭ ಆಗಿದೆ. ಸದ್ಯಕ್ಕೆ ನಾನು ಮಲ್ಲೇಶ್ವರಂನಲ್ಲಿರ್ತಕ್ಕಂತಹ Kadu Malleshwara ದೇವಸ್ಥಾನದಲ್ಲಿದ್ದೀನಿ. ಸೊ ಈ ಒಂದು ದೇವಸ್ಥಾನದಲ್ಲಿ ಈಗಾಗಲೇ ಬೆಳಗ್ಗೆ ಮೂರು ಗಂಟೆ ಜಾವದಿಂದಲೇ ಈಗಾಗಲೇ ವಿಶೇಷ ಪೂಜೆಗಳು ಕೂಡ ಈಗಾಗಲೇ ಆರಂಭ ಆಗಿದೆ. ಜೊತೆಗೆ ಈಗಾಗಲೇ ದೇವರಿಗೆ ವಿಶೇಷ ಅಲಂಕಾರವನ್ನ ಮಾಡಿ ಬರುವಂತಹ ಭಕ್ತಾದಿಗಳಿಗೆ ಈಗಾಗಲೇ ದರ್ಶನಕ್ಕೂ ಕೂಡ ಅವಕಾಶವನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ ಮೂರು ಗಂಟೆ ಜಾವದಿಂದಲೇ ಪಂಚಾಭಿಷೇಕ ಪಂಚಾಭಿಷೇಕವನ್ನ ಕೂಡ ಮಾಡಿ ಈಗಾಗಲೇ ಪುಷ್ಪಾಭಿಷೇಕವನ್ನ ಮಾಡಿ ಬರುವಂತಹ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೂ ಕೂಡ ಅವಕಾಶವನ್ನ ಕೂಡ ಈಗಾಗಲೇ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇನ್ನು ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಇವತ್ತು ಭಕ್ತಾದಿಗಳು ಕೂಡ ದೇವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಸೊ ಹೀಗಾಗಿ ದೇವಸ್ಥಾನದ ಸುತ್ತಲೂ ಕೂಡ ಒಂದಷ್ಟು ಭದ್ರತೆಯನ್ನ ಕೂಡ ಅಳವಡಿಸಲಾಗಿದೆ. ಇನ್ನು ದೇವಸ್ಥಾನ ಸುತ್ತ ನೋಡ್ತಾ ಹೋಗ್ಬೋದು, ಈಗಾಗಲೇ ವಿಶೇಷ ಅಲಂಕಾರವನ್ನ ಕೂಡ ಮಾಡಲಾಗಿದೆ. ಫಲಪುಷ್ಪಗಳ ಇದರಿಂದ ಕೂಡ ಈಗಾಗಲೇ ಅಲಂಕಾರವನ್ನ ಕೂಡ ಮಾಡಲಾಗಿದೆ ಮಾಡಲಾಗಿರ್ತಕ್ಕಂಥದ್ದು. ಇನ್ನು ಇವತ್ತು ಒಂದು ಲಕ್ಷಕ್ಕೂ ಹೆಚ್ಚು ಜನರು ಒಂದು ದೇವರ ದರ್ಶನಕ್ಕೆ ಅವಕಾಶ ಅಂದ್ರೆ ಬರಕ್ಕೆ ಬರುವ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ದೇವಸ್ಥಾನದ ಸಿಬ್ಬಂದಿಗಳು ಸೇರಿದಂತೆ ಪೊಲೀಸರನ್ನ ಕೂಡ ಈಗಾಗಲೇ ನಿಯೋಜನೆ ಕೂಡ ಮಾಡಲಾಗಿದೆ. ನೋಡ್ತಾ ಹೋಗ್ಬೋದು, ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಭಕ್ತಾದಿಗಳು ಕೂಡ ಬಂದು ದೇವರ ದರ್ಶನವನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ನೋಡ್ತಾ ಹೋಗ್ಬೋದು, ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ನೂಕು ನುಗ್ಗಲಲ್ಲಿ ಬಂದು ಈಗಾಗಲೇ ಮಲ್ಲಿಕಾರ್ಜುನ ದೇವ ದರ್ಶನವನ್ನು ಕೂಡ ಈಗಾಗಲೇ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಇದು Kadu Malleshwara ದೇವಸ್ಥಾನದಲ್ಲಿ ಕಂಡು ಬರ್ತಾ ಇರ್ತಕ್ಕಂತಹ ದೃಶ್ಯಾವಳಿಗಳು ಇದು. ಇನ್ನು ದೇವಸ್ಥಾನದ ಸುತ್ತಲೂ ಕೂಡ ಎಲ್ಲಿ ನೋಡಿದ್ರು ಕೂಡ ಕ್ಯೂ ಕಾಣಿಸ್ತಾ ಇದೆ. ಸೊ ಅಷ್ಟರ ಮಟ್ಟಿಗೆ ಭಕ್ತಾದಿಗಳು ಕೂಡ ಈಗಾಗಲೇ ಆಗಮಿಸಿರ್ತಕ್ಕಂಥದ್ದು. ಇನ್ನು ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಇವತ್ತು ಬೆಳಗ್ಗೆ ಅಂದ್ರೆ ಈಗಾಗಲೇ ಐದು ಮೂವತ್ತರ ಸುಮಾರಿನಿಂದಲೂ ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ಲಾಗಿರ್ತಕ್ಕಂಥದ್ದು. ರಾತ್ರಿ ಹತ್ತು ಗಂಟೆವರೆಗೂ ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ಲಾಗಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನು ರಾತ್ರಿಯಲ್ಲೂ ಕೂಡ ಭಜನೆಗಳು ಮತ್ತೆ ಜಾಗರಣೆಗಳು ಆರಂಭ ಆಗೋ ಆಗೋದ್ರಿಂದ ಒಂದಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ಕೂಡ ಈಗಾಗಲೇ ಆಯೋಜನೆ ಕೂಡ ಈಗಾಗಲೇ ಮಾಡಿರ್ತಕ್ಕಂಥದ್ದು. ಅವಿನಾಶ್.
ಪೂರ್ಣಿಮಾ, ಹಾಗೆ ಸಂಪರ್ಕದಲ್ಲಿ ಈಗ ಶುಭಶ್ರೀ ಜಾಯ್ನ್ ಆಗಿದ್ದಾರೆ Gavi Gangadhareshwara ದೇಗುಲದ ಬಳಿಯಿಂದ. ಶುಭಶ್ರೀ, Gavi Gangadhareshwara ದೇಗುಲ ಏನಿದೆ ಅಲ್ಲಿ ಹಲವಾರು ಕೌತುಕಕ್ಕೆ ಕಾರಣವಾಗುವಂತ ಒಂದು ಸನ್ನಿಧಿ ಅದು. ಸೊ ಇವತ್ತು ಶಿವರಾತ್ರಿ ಅಂತ ಅಂದ್ರೆ ಇನ್ನೂ ವಿಶೇಷವಾಗಿರುತ್ತೆ. ಸೊ ಹೇಗಿದೆ ಶಿವರಾತ್ರಿಯ ಸಂಭ್ರಮ ಅಲ್ಲಿ ಶುಭಶ್ರೀ?
ಹೌದು ಅವಿನಾಶ್, ಇವತ್ತು ನಾಡಿನೆಲ್ಲೆಡೆ ಶಿವರಾತ್ರಿ ಹಬ್ಬದ ಸಂಭ್ರಮ ಮೇಳೈಸಿದೆ. ಅದರಲ್ಲೂ ಕೂಡ ಪುರಾಣ ಪ್ರಸಿದ್ಧ Gavi Gangadhareshwara ದೇವಸ್ಥಾನ ಅನ್ನುವಂಥದ್ದು ದಕ್ಷಿಣ ಕಾಶಿ ಅಂತಾನೆ ಪ್ರಸಿದ್ಧ ಪಡೆದಿರುವಂಥದ್ದು. ಇವತ್ತು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ನಾಲ್ಕು ಕಾಲರ ಸಮಯದಲ್ಲಿ ದೇವಸ್ಥಾನದ ಬಾಗಿಲನ್ನ ತೆರೆಯಲಾಗಿದೆ. ಈ ಸಂದರ್ಭದಿಂದಲೂ ಕೂಡ ಭಕ್ತರ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ತಾವು ದೃಶ್ಯದಲ್ಲಿ ಗಮನಿಸಬಹುದು, ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಗವಿ ಗಂಗಾಧರೇಶ್ವರನ ದರ್ಶನ ಪಡೆಯೋದಿಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರ ಒಂದು ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ದೇವಸ್ಥಾನದಲ್ಲಿ ಮಾಡಲಾಗಿದೆ. ಅಷ್ಟೇ ಅಲ್ಲ, ಗವಿ ಗಂಗಾಧರನಿಗೆ ಬೆಳಗ್ಗಿನಿಂದಲೂ ಕೂಡ ಪಂಚಾಮೃತ ಅಭಿಷೇಕ ಸೇರಿದಂತೆ ಹಲವು ರೀತಿಯಾದಂತಹ ಪೂಜಾ ಕೈಂಕರ್ಯಗಳನ್ನ ಕೈಗೊಳ್ಳಲಾಗಿದೆ. ಶಿವರಾತ್ರಿಯ ಪ್ರಯುಕ್ತ ಹಲವು ರೀತಿಯಾದಂತಹ ಪೂಜಾ ವಿಧಿವಿಧಾನವೂ ಕೂಡ ಗಂಗಾಧರೇಶ್ವರನಿಗೆ ನಡೀತಾ ಇದೆ. ಅಷ್ಟೇ ಅಲ್ಲ, ಭಕ್ತರ ಒಂದು ದಂಡೆ ಇದೀಗ ಗವಿ ಗಂಗಾಧರೇಶ್ವರನ ದರ್ಶನಕ್ಕೆ ಹರಿದು ಬಂದಿರುವಂಥದ್ದು ನಿಜಕ್ಕೂ ಇಲ್ಲಿ ವಿಶೇಷ. ಶಿವರಾತ್ರಿಯ ಪ್ರಯುಕ್ತ ದೇವಸ್ಥಾನದಲ್ಲಿ ಸಂಜೆಯೂ ಕೂಡ ಹಲವು ರೀತಿಯಾದಂತಹ ಪೂಜಾ ವಿಧಿವಿಧಾನಗಳು ನಡೆಯೋದಕ್ಕಿದೆ, ಜಾಗರಣೆ ಕೂಡ ನಡೆಯೋದಕ್ಕಿದೆ. ಈ ಬಗ್ಗೆ ಇಲ್ಲಿನ ಅರ್ಚಕರು ಕೂಡ ತಿಳಿಸ್ತಾ ಇದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿದಿನವೂ ಕೂಡ ಗವಿ ಗಂಗಾಧರೇಶ್ವರನ ದರ್ಶನಕ್ಕೆ ಭಕ್ತರು ಆಗಮಿಸ್ತಾರೆ. ಅದರಲ್ಲೂ ಕೂಡ ಇವತ್ತು ವಿಶೇಷವಾದಂತಹ ದಿನ. ಅದರಲ್ಲೂ ಕೂಡ ಮಾಘ ಮಾಸದಲ್ಲಿ ಶಿವನು ಕೈಲಾಸದಿಂದ ಭೂಲೋಕಕ್ಕೆ ಆಗಮಿಸಿ ಭಕ್ತರಿಗೆ ದರ್ಶನ ನೀಡ್ತಾನೆ ಅನ್ನುವಂತಹ ನಂಬಿಕೆ ಇದೆ.
ಓಕೆ
ಈ ನಿಟ್ಟಿನಲ್ಲಿ ಇವತ್ತಿನ ದಿನ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ಆಗಮಿಸ್ತಾರೆ. ನಾನೀಗ ದೇವಸ್ಥಾನದ ಅರ್ಚಕರಾದಂತಹ ಶ್ರೀಕಂಠ ದೀಕ್ಷಿತ್ ಅವರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ದೀಕ್ಷಿತ್ರೆ, ಇವತ್ತಿನ ಪೂಜಾ ವಿಶೇಷತೆಗಳು ಏನು ತಿಳಿಸ್ಕೊಡ್ಬೋದಾ?
ಅಮ್ಮ, ಇವತ್ತು ಗವಿ ಗಂಗಾಧರೇಶ್ವರನಿಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಸುಪ್ರಭಾತ ಸೇವೆ ಆಗಿದೆ. ವಿಶೇಷವಾಗಿ ಪಾರ್ವತಿ ಅಮ್ಮಿ ಸಮೇತ ಗಂಗಾಧರೇಶ್ವರನಿಗೆ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಮಹಾರುದ್ರಾಭಿಷೇಕ ಸ್ವಾಮಿಗೆ ನಿರಂತರವಾಗಿ ನಡೆಯುತ್ತೆ. ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಮಹಾಭಿಷೇಕ ಆಗಿ ಪುಷ್ಪಾಲಂಕಾರ, ವಜ್ರಾದಿ ಅಲಂಕಾರ ಮಾಡಿ ಬಿಟ್ಬಿಡ್ತೀವಿ. ಅದು ಸಾಯಂಕಾಲ ಪೂರ್ಣವಾಗಿ ದೇವತಾ ದರ್ಶನ. ಈಗ ಪೂರ್ಣವಾಗಿ ಅಭಿಷೇಕದ ಕಾಲ ಇದೆ. ಅಭಿಷೇಕ ನಂತರ ಸಾಯಂಕಾಲ ಮಹಾಪೂಜೆ ಆದಮೇಲೆ ದರ್ಶನದ ಸೇವೆ, ರಾತ್ರಿ ಯಾಮ ಪೂಜೆ ಅಂತ ನಾಲ್ಕು ಯಾಮಗಳ ಪೂಜೆ ಅಂತ. ಮೊದಲನೇದು ಕಾಲ ನಾಲ್ಕು ಹತ್ತು ಗಂಟೆಗೆ ಶುರು ಮಾಡ್ತೀವಿ, ಎರಡನೇದು ಹನ್ನೆರಡು ಗಂಟೆಗೆ, ಮೂರನೇ ಕಾಲ ಎರಡು ಗಂಟೆಗೆ, ನಾಲ್ಕನೇ ಕಾಲ ನಾಲ್ಕೂವರೆಗೆ ಅಭಿಷೇಕ ಮಾಡಿ ಮಹಾಭಿಷೇಕ ಪೂಜಾದಿಗಳನ್ನ ಮಾಡಿ ಪುನರ್ದರ್ಶನಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಇವತ್ತು. ಇಷ್ಟು ವಿಶೇಷ ಇವತ್ತಿನ ಶಿವರಾತ್ರಿ ಕಾರ್ಯಕ್ರಮಗಳು.
ಓಕೆ
ಇದಿಷ್ಟು ದೇವಸ್ಥಾನದ ದೀಕ್ಷಿತರು ಹೇಳ್ತಿರುವಂತಹ ಮಾತು. ಇವತ್ತು ಇಡೀ ದಿನವೂ ಕೂಡ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತೆ ಅನ್ನೋದನ್ನ ದೀಕ್ಷಿತರು ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಇವತ್ತು ರಾತ್ರಿಯೂ ಕೂಡ ಜಾಗರಣೆ ನಡೆಯೋದಿಕ್ಕಿದೆ, ವಿಶೇಷ ಪೂಜೆಗಳು ಕೂಡ ನಡೆಯೋದಿಕ್ಕಿದೆ.
ಓಕೆ
ಹಾಗೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರುವಂತಹ ನಿರೀಕ್ಷೆ ಇದೆ ಅನ್ನೋದನ್ನ ದೀಕ್ಷಿತರು ಹೇಳ್ತಾ ಇದ್ದಾರೆ. ಅವಿನಾಶ್.
ಧನ್ಯವಾದ ಶುಭಶ್ರೀ ಹಾಗೆ ಪೂರ್ಣಿಮಾ ಇಬ್ಬರಿಗೂ ಕೂಡ. ಇವಿಷ್ಟು ನಾವು ನೋಡ್ತಾ ಇದ್ವಿ ಶಿವರಾತ್ರಿಯ ಸಂಭ್ರಮ ಹೇಗಿದೆ ಅಂತ ಹೇಳಿ.